ನೋಡಿವ್ರೆ, ತೋಟದ ಹತ್ರ ಹೋಗ್ತಾ ಇದ್ದೀವಿ. ಎರಡು ಫ್ರೆಂಡ್ಸ್ ಬರ್ತಾ ಇದ್ದಾರೆ, ಒಂದು ರಾಮು, ಇನ್ನೊಂದು ರಾಜು. ಅಲ್ಲಿ ನೋಡು, ಅಲ್ಲಿ ಕಾಯ್ತಾ ಇದ್ದಾನೆ ಅವನು. ಬನ್ನಿ ಹಂಗೆ ತೋಟದ ಹತ್ರ ಹೋಗೋಣ. ರಾಜು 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 ಬಾಯ್ಲಿ. ಬೇಸಿಗೆಗೆಲ್ಲ ಒಣಗೋಗಿದೆ. ಇನ್ನು ಬೇಸಿಗೆ ಶುರು ಆಗೋಕೆ ಮೊದಲೇ ಫುಲ್ ಡ್ರೈನೇಜ್ಗೆ ಎಲ್ಲ ಹ್ಯುಮಿಡಿಟಿ ಕಡಿಮೆ ಆಗಿ ಮರಗಳೆಲ್ಲ ಎಲೆ ಉದ್ರಕ್ಕೆ ಶುರುವಾಗಿದೆ. ಎಲ್ಲ ಯುಗಾದಿ ಹಬ್ಬ ಟೈಮಿಗೆ ನೀಟಾಗೆಲ್ಲ ಚಿಗುರ್ಕೊಂಡು ಹಸ್ರಾಗಿ ವಾಪಸ್ ಬರ್ತವೆ. ಈ ಇವುಗಳ ಹತ್ರ ಹೋದರೆ ಹೂಗ್ ಮುಳ್ಳುಗಳು ಎತ್ಕೊಂಡ್ಬಿಡ್ತವೆ. ಪರ್ಕೆ ಕಡ್ಡಿಗಳ ಹತ್ರ ಫುಲ್ ಪ್ಯಾಂಟಿಗೆಲ್ಲ ಹುಷಾರಾಗಿ ಹೋಗ್ಬೇಕು. ಆಲ್ಮೋಸ್ಟ್ ತೋಟ ಹತ್ರ ಬಂದ್ಬಿಟ್ಟಿದ್ದೀವಿ. ಅದು ಹಿಪ್ನೇರಳೆ ಕಂಬಳಿ ತೋಟ, ಅದು ಜೋಳದ ತೋಟ. ಅದು ನೋಡಿ ಫಾಸ್ಟಾಗಿ ಹೋಯ್ತಿದೆ.
ಬೋಲ್ಡ್.
ರಾಮು ಬರ ಇಲ್ಲಿ. ಓಯ್ ಏಯ್ ರಾಮು ಬರ ಇಲ್ಲಿ ಬಾ. ಇದ್ರ ಹೆಸರು ರಾಮು. ಬರ ಇಲ್ಲಿ. ಏ ರಾಮು
ಬಂಗಾರ ಕಲರ್
ಬಾ ಇಲ್ಲಿ, ಬಾರೋ ಇಲ್ಲಿ, ಬಾರೋ ಬಾರೋ ಇಲ್ಲಿ. ಇಲ್ಲ ನಾನೇ ಬರ್ತಾ ಇದ್ದೀನಿ ನೋಡು. ಅಲ್ಲಿ ರಾಜು ಕಾಯ್ತಾ ಇದೆ ಇದಕ್ಕೋಸ್ಕರ ಬರಲಿಲ್ಲ ಅಂತ. ಎಗ್ರ್ಕೊಂಡು ಪರ್ಚ್ಬಿಡುತ್ತೆ ಸುಮ್ಮನೆ ಎಗ್ರಿ ಖುಷಿಗೆ, ಅದಕ್ಕೆ ಅವಾಯ್ಡ್ ಮಾಡೋದು. ಬಾ.
ರಾತ್ರಿ 2 ಗಂಟೆಲೆಲ್ಲ ಬರ್ತವೆ. ಆ ಕರೆಂಟ್ ಪೋಲಲ್ಲಿ CC ಕ್ಯಾಮ್ರಾದಲ್ಲಿ ಚೆಕ್ ಮಾಡಿದಾಗ ಯಾವಾಗ ಗೊತ್ತಾಗುತ್ತೆ. ರಾತ್ರಿ 2 ಗಂಟೆಗೆ ಬಂದು ಇಲ್ಲೆಲ್ಲ ತೋಟದ ರೌಂಡ್ ಹಾಕ್ಕೊಂಡು ಮತ್ತೆ ವಾಪಸ್ ಬರ್ತವೆ ಇವು. ನೋಡಿ, ಇವತ್ತು ಇದು ರಿಪಬ್ಲಿಕ್ ಡೇ ಅಲ್ಲಿ ಹೋಗ್ಬಿಟ್ಟು ಪರೇಡ್ ಮಾಡಿಬಿಟ್ಟು ಬಂದು ಸ್ಟಿಲ್ ಅದೇ ಕೆಲಸ ಮಾಡ್ತಾವ್ರೆ ಈ ರೋಡಲ್ಲಿ ಕೂಡ ಇವರು. ಇವನ ಹೆಸರು ಆಕಾಶ್ ಅಂದ್ಬಿಟ್ಟು, ಅವನ ಹೆಸರು ಲಿಕ್ಕಿ ಅಂತ. ನೋಡಿ, ನಾಯಿಗಳೆರಡು ಕೃಷಿ ಹೊಂಡ ಹತ್ರ ಬಂದಿದ್ದಾವೆ, ನೀರು ಕುಡಿತಾ ಇದ್ದಾವೆ. ನೀರು ಕುಡ್ಕೊಂಡು ಆಲ್ರೆಡಿ ಮಾವಿನ ಮರಗಳು ಆಲ್ರೆಡಿ ಚಿಗುರಕ್ಕೆ ಶುರು ಮಾಡಿಬಿಟ್ಟಿದ್ದಾವೆ. ಇನ್ನು ವಸಂತಕಾಲ ಬರಲೇ ಇಲ್ಲ. Because ಇಲ್ಲಿ ನೀರು ಸ್ವಲ್ಪ ಬಿಡ್ತಾರೆ, ಅದಕ್ಕೆಲ್ಲ ಇವಾಗಲೇ ಹೂ ಬಿಡೋಕ್ಕೆ ಶುರುವಾಗಿದೆ ಮಾವಿನ ಸೀಸನ್ನು. ಬೇಸಿಗೆ ಕರೆಕ್ಟಾಗಿ ರೆಡಿ ಆಗಿರ್ತವೆ ಕಾಯಿಗಳು ಬಿಟ್ಕೊಂಡು. ನೋಡಿ, ಫುಲ್ ತೋಟ. ಈ ಕಡೆ ಹುಲ್ಲೆಲ್ಲ ಒಣಗೋಗಿದೆ. ಯಾರಾದ್ರೂ ಬೆಂಕಿ ಇಟ್ಟರೆ ಸುಡೋಕೆ ಶುರು ಆಗ್ಬಿಡುತ್ತೆ, ಹತ್ಕೊಂಡು ಜೋರಾಗಿ ಉರಿಯೋಕೆ ಶುರು ಆಗ್ಬಿಡ್ತವೆ. ಇದು ಚೇಪೆಕಾಯಿ ತೋಟ. ಬನ್ನಿ, ಈ ಮರದಲ್ಲಿ ಯಾವುದು ಕಾಯಿಗಳಿಲ್ಲ.
ಸರಿ.
ಮಾವಿನ ಮರ ನೀಟಾಗಿ ಹೂಗಳು ಬಿಟ್ಟಿದೆ. ಈ ಟೈಮ್ಗೆ ಎಲ್ಲ ಜೇನುನೊಣ ತುಂಬಿಕೊಂಡಿರ್ಬೇಕಿತ್ತು ಹೂ ಬಿಟ್ಟಿರೋದಕ್ಕೆ. ಬಟ್ ಏನೋ ಗೊತ್ತಿಲ್ಲ, ಇನ್ನು ಈ ವರ್ಷ ಜೇನು ಹುಳುಗಳೇ ಕಡಿಮೆ ಆಗ್ಬಿಟ್ಟಿದ್ದಾವೆ. ಏನು ಔಷಧಿ ಹೊಡೆಯೋದ್ರಿಂದ ಸತ್ತೋಗ್ಬಿಟ್ಟಿದ್ದಾವೆ ಅನ್ಕೊತೀನಿ, ಅಥವಾ ಹೂಗಳು ಸಿಗದೆ ಬೇರೆ ಜಾಗಕ್ಕೆ ಕೊಟ್ಟೋಗಿದ್ದಾವೆ ಅನ್ಕೊತೀನಿ.
ಸೆಪೆಕಾಯಿ ಮರ, ಯಾವುದೇ ಕಾಯಿಲ್ಲ, ಯಾವುದೇ ಕಾಯಿ ಆಗಲಿ ಹಣ್ಣಾಗಲಿ ಏನೂ ಇಲ್ಲ. ನೋಡಿ ಎರಡು ಕೂತಾವ ಇಲ್ಲಿ, ಎರಡು ರಾಜು ರಾಮು ಎರಡು. ಕೊನೆಗೂ ಯಾವ ಮರದಲ್ಲೂ ಚೇಪೆಕಾಯಿ ಸಿಗಲಿಲ್ಲ. ಕೊನೆಗೆ ಈ ಮರದಲ್ಲಿ ಒಂದು ಕಾಯಿ ಕಾಣಿಸ್ತು, ಕಚ್ಚಿದೆ. ತಿಂದು ನೋಡ್ಬೇಕು ಇದನ್ನೇ. ಟೇಸ್ಟ್ ಇದೆ, ಬಟ್ ಕಾಯಲ್ಲಿ ನೀರಿಲ್ಲ ಅಂತ ಈಗಲೇ ಗೊತ್ತಾಗದ. ತಿಂತಾ ಇದ್ದಾಗಲೇ ನೀರು ಬಿಡದೆ ಬಿಡದೆ ಒಂಥರ ಬತ್ತೋದಂಗೆ ಆಗೋಗಿದೆ. ಅಯ್ಯ ಬನ್ರ. ಹ್ಞೂ ಹ್ಞೂ ಈ ಗಿಡದಲ್ಲೂ ಇಲ್ಲ. ಬೇಸಿಗೆನ ಸರ್ವೈವ್ ಆಗೋದೇ ಕಷ್ಟ ಅನಿಸುತ್ತೆ ಈ ಸಲ. ಇನ್ನೂ ಬೇಸಿಗೆ ಶುರುವಾಗಿಲ್ಲ, ಎಷ್ಟು ಚಳಿಗಾಲ ಮುಗ್ದು ಈ ಟೈಮಲ್ಲಿ ತುಂಬ ಹ್ಯೂಮಿಡಿಟಿ ಕಡಿಮೆ ಇರುತ್ತೆ. ಹ್ಯೂಮಿಡಿಟಿ ಅಂದರೆ ಗಾಳಿಯಲ್ಲಿರೋ ತೇವಾಂಶ, ಅದು ಕಡಿಮೆ ಆಯಿತು ಅಂದರೆ ನಮ್ಮ ಮೈಯಲ್ಲಿರೋ ಎಲ್ಲ ತೇವಾಂಶ ಗಾಳಿಗೆ ಹೊಟ್ಟೋಗಿ ಅದು ಕೂಡ ಹೊಟ್ಟೋಗಿ ಮೈ ಚರ್ಮ ಎಲ್ಲ ಹೊಡೆಯುತ್ತೆ. ಮರಗಳು ಅಷ್ಟೆ ಈ ಸೀಸನ್ ಸರ್ವೈವ್ ಆಗೋದಕ್ಕೋಸ್ಕರ ಬಾಷ್ಪೀಕರಣ ಅದೇ ಪ್ರಕ್ರಿಯೆಯನ್ನು, ಬಾಷ್ಪೀಕರಣ ಪ್ರಕ್ರಿಯೆನ ಸ್ಥಗಿತಗೊಳಿಸೋದಕ್ಕೋಸ್ಕರ ಎಲೆಗಳು ಉದುರಿಸ್ಕೊಂಡ್ಬಿಡ್ತವೆ. ಆಗ ಎಲೆ ಉದುರೋಯ್ತು ಅಂದರೆ ಆಗ ಮರದಿಂದ ಎಲೆಗಳ ಮೂಲಕ ವಾತಾವರಣಕ್ಕೆ ಗಾಳಿ ಹೋಗೋದು ಕಡಿಮೆ ಆಗುತ್ತೆ. ಸೊ ಅವು ತಮ್ಮ ದೇಹದಲ್ಲೇ ನೀರು ಹೋಗೋದು ಕಡಿಮೆ ಆಗುತ್ತೆ. ಸೊ ನೀರಿನ ಅಂಶನ ಉಳಿಸ್ಕೋಬೋದು. ಆದ್ದರಿಂದ ತುಂಬ ಡೆಸಿಡಿಯಸ್ ಎಲೆ ಉದುರುವ ಮರಗಳೆಲ್ಲ ಈ ಸೀಸನಲ್ಲೇ ಎಲೆ ಉದುರಿಸ್ಕೊಂಬಿಟ್ಟು ಎಲ್ಲ ವಾತಾವರಣ ಸರಿ ಹೋದ್ಮೇಲೆ ಚಿಗುರ್ಕೊಂತವೆ ಹೊಸ ಎಲೆಗಳಿಂದ. ಏನೋ ಸಿಕ್ತೇನ್ರ ಹಣ್ಣುಗಳೇನಾದ್ರು? ಚಪ್ಪೆಕಾಯಿ ಸಿಕ್ತಾ?
ಹಾಂ, ನಂಗೆ ಸಿಕ್ತಾ.
ಏನು ಚೆನ್ನಾಗಿದಾವ? ಯಾವ ಮರದಲ್ಲಿ ಸಿಕ್ಕಿದ?
ಆ ಕಡೆ.
ಹ್ಞೂ ಹ್ಞೂ ಒಂದೇ ಕಾಯಿ ಸಿಕ್ಕಿದ್ದು ಇಷ್ಟೊತ್ತಿಗೂ, ಎಲ್ಲ ಕಡಿಮೆ ಆಗ್ಬಿಟ್ಟವ.
ನಂಗೆ ಎರಡು ಕಾಯಿ ಸಿಕ್ ನಂಗೆ.
ಎಲ್ಲ ಮಾವಿನ ಮರಗಳು ಚಿಗುರ್ಬಿಟ್ಟವಲ್ಲ, ಎಲ್ಲ ಹೂ ಬಿಟ್ಟಿದ್ದಾವೆ.
ಹಣ್ಣು ಬಿಟ್ಟಿಲ್ಲ ಅದೇ.
ಹೂ ಬಿಟ್ಮೇಲೆ ಅದು ಮತ್ತೆ ಕಾಯ ಪಿಂದಾಗಿ ಇದು ಕಾಯಾಗಿ ಹಣ್ಣಾಗೋದು. ಕೆಲವೊಂದು ಮರಗಳು ಸ್ವಲ್ಪ ನಿಧಾನ ಬಿಡ್ತಾ ಇದ್ದಾವೆ. ಈ ಮರ ಎಲ್ಲ ಫುಲ್ ಬಿಟ್ಬಿಟ್ಟಿದೆ ಆಲ್ಮೋಸ್ಟು. ಈ ಚಪ್ಪೆಕಾಯಿ ಬಗ್ಗೆ ಒಂದು ಮಾತಾಡ್ಬೇಕಂದ್ರೆ, ಹಣ್ಣುಗಳಲ್ಲೇ ಹೈಯೆಸ್ಟ್ ಪ್ರೋಟೀನ್ ಇರೋ ಅಂಥ ಹಣ್ಣು ಅಂದರೆ ಚಪ್ಪೆಕಾಯಿ. ಫುಲ್ ಒಣಗೋಗ್ಬಿಟ್ಟು ಎಲ್ಲ ಕಾಲಿಗೆ ಕೊಯ್ಕೊತವೆ ಈ ಗಿಡಗಳು, ಇದು ಪರಕೆ ಕಡ್ಡಿಗಳು ಎಲ್ಲ ಕಡ್ಡಿಗಳ ಥರ ಆಗೋಗಿವೆ. ಈ ಟೈಮಲ್ಲಿ ಹುಲ್ ಸಹ ಬೆಳೆಯಲ್ಲ, because ವಾತಾವರಣದಲ್ಲಿ ನೀರು ತೇವಾಂಶನೇ ಇರಲ್ಲ. ಈಗ ಕಾಯಿಗಳು ಬಿಡ್ತಾ ಇದೆ, ಬಟ್ ಎಲ್ಲ ಡ್ರೈ. ಅದು ನೋಡ್ತಿದ್ರೆ ಡ್ರೈ ಥರ ಕಾಣಿಸುತ್ತೆ ನೋಡಿ. ಅವನು ರಾಮು ಅಲ್ಲಿದ್ದಾನೆ, ಅವನು ರಾಜು. ಏ ರಾಜು ಬಾ ಇಲ್ಲಿ, ಬರ ಇಲ್ಲಿ, ಅದೇ ಬರ ಇಲ್ಲಿ ರಾಜು. ಹೋದ, ಕೇಳಲ್ಲ ಅವ್ನು ಸರಿಯಾಗಿ. ಚಿಕ್ಕ ಗಿಡ ಅಂತ ಯಾರೂ ಕಿತ್ತಿಲ್ಲ ಇದರಲ್ಲಿ ಮಾತ್ರ ಕಾಯಿಗಳು ಉಳ್ಕೊಂಬಿಟ್ಟವ. ಕೊನೆಗೂ 2-3 ಕಾಯಿ ಸಿಕ್ತು 3 ಜನಕ್ಕೂ ತಿನ್ಕೊಂಡು. ಅದು ಫುಲ್ ಹಣ್ಣಾಗಿಲ್ಲ, ಸ್ವಲ್ಪ ಕಾಯಿಗಳೇ, ಆದರೂ ಒಂದು ಸ್ವಲ್ಪ ತಿನ್ನೋ ಟೇಸ್ಟ್ ಬಂದಿದೆ ಆ ಲೆವೆಲ್ಗಿದೆ ನೋಡಿ. ಎಲ್ಲಿ ನೋಡು ಇಲ್ಲಿ ಕಂಪೆಗಳು ಸಿಗಾಕೊಂತ ಇದೆ, ಎಲ್ಲ ಒಣಗೋಗ್ಬಿಟ್ಟು ತೋಟ ನಿನ್ನ ಈ ಟೈಮಲ್ಲಿ ಉಳ್ಸಲ್ಲ, because ಮಣ್ಣಲ್ಲಿರೋ ತೇವಾಂಶ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಆಲ್ರೆಡಿ ಫುಲ್ ಡ್ರೈ ಇರುತ್ತೆ ವಾತಾವರಣ ಕೂಡ, ಅದಕ್ಕೋಸ್ಕರ ಜಸ್ಟ್ ಸರ್ವೈವ್ ಆಗ್ತಾವೆಲ್ಲ. ಚೆನ್ನಾಗಿ ಮಳೆ ಬಿದ್ದಮೇಲೆ ನೀಟಾಗಿ ಉಳಿಸಿದ್ರೆ ತೋಟ ಎಲ್ಲ ಸರಿ ಹೋಗುತ್ತಾಗ.
ನೋಡಿ ಅಲ್ಲಿ ನೋಡೋಗ್ತಾ ಹೋದವ ಗೇಟಿಂದ. ಓಯ್ ಬನ್ನೇಳೆ ರಾಮು, ಬಾಯ್ಲೆ ರಾಮು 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 ಬಾಯ್ಲೆ. ವಾಪಸ್ ಬಂತು ಕರಿಯೋಶ್ವರಗಡ. ಅದು ರಾಜು ಇವಾಗ ಬರ್ತಾ ಇದೆ. ಏ ರಾಮು ಬಾ. ಈ ಟೈಮಲ್ಲಿ ಬೆಂಕಿಗಳು ಹಚ್ಚೋದು ಜಾಸ್ತಿ. ಒಂದು ಮಳೆ ಬಿದ್ದುಬಿಡ್ತು ಅಂದರೆ, ಹಸಿರು ಬಂತು ಅಂದರೆ ಆಮೇಲೆ ಅಷ್ಟೊಂದು ಕೆಲಸ ಮಾಡಲ್ಲ, ಎಲ್ಲ ಡ್ರೈ ಆಗೋಗಿರುತ್ತೆ ಎಲೆಗಳು. ಈ ಟೈಮಲ್ಲೇ ಕಾಡ್ಗಿಚ್ಚುಗಳು, ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರ ಕೆಲಸ ಈ ಟೈಮಲ್ಲಿ ತುಂಬ ಜಾಸ್ತಿ ಆಗುತ್ತೆ ಅವ್ರಿಗೆ. ಯಾರಾದರೂ ಒಂದು ಬೀಡಿ ಸಿಗರೇಟು ಎಳೆದು ಬಿಸಾಕ್ಬಿಟ್ರು ಕೂಡ ಅಷ್ಟೇ, ಬೆಂಕಿ ಹಚ್ಕೊಂಬಿಡುತ್ತೆ ಈ ಟೈಮಲ್ಲೇ. ಈ ಸೀಸನ್ನೇ ಆ ಥರ. ನೋಡಿ ತೋಟಕ್ಕೆ ಎಲ್ಲ ತೋಟದಲ್ಲಿ ಹೋಗಿ ಇಷ್ಟೊತ್ತು ಸುತ್ತ ಆಡ್ಕೊಂಡು ಎಲ್ಲ ಕಿತ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ ಮನೆಗೆ. ಬೇಡ ಒಂಥರ ಎಸ್ಕಾರ್ಟ್ ಕೊಡೋ ಥರ, ಪ್ರಧಾನಿಯವ್ರಿಗೆ ಸ್ಪೀಚಿ ಹೆಂಗೆ ಎಸ್ಕಾರ್ಟ್ ಕೊಡುತ್ತಾ ನಮಗೆ ಈ ನಾಯಿಗಳು ಎರಡು ಜರ್ಮನ್ ಶೆಪರ್ಡು. ಇಲ್ಲೆಲ್ಲ ಆಲ್ರೆಡಿ ಬೆಂಕಿ ಹಚ್ಚಿ ಸುಟ್ಟಾಕಿದ್ದಾರೆ. ಇದು ಲ್ಯಾಂಟೆನಾ. ಈ ಲ್ಯಾಂಟೆನಾ ಬಗ್ಗೆ ಹೇಳ್ಬೇಕು ಅಂದರೆ, ಆಗ ಪೋರ್ಚುಗೀಸರು ಬ್ರಿಟಿಷರು ನಮ್ಮ ದೇಶಕ್ಕೆ ದಕ್ಷಿಣ ಅಮೆರಿಕೆಯಿಂದ ಶೋ ಗಿಡ ಥರ ತೊಗೊಂಬಂದಿರೋದು. ಇದ್ರ ಹೂಗಳನ್ನೆಲ್ಲ ನೋಡಿಕೊಂಡು ಶೋ ಥರ ಬೆಳೆಸ್ಬೋದು ಅಂತ. ಅದಿಲ್ಲಿ ಬಂದ್ಬಿಟ್ಟು ಅನ್ಕಂಟ್ರೋಲೇಬಲ್ ಆಗಿ ಬೆಳೆದ್ಬಿಟ್ಟು ಫುಲ್ ಇಲ್ಲಿ ಕಳೆ ಆಗೋಗಿದೆ ನಮ್ಮ ದೇಶದಲ್ಲಿ. ಬೇರೆ ಇದೇ ಮೈನ್ ರೀಸನ್ ಬಂಡೀಪುರ ಅಂತ ಕಾಡುಗಳೆಲ್ಲ ಕಾಡಿಗೆ ಚಂಡ್ಕೊಳಕ್ಕೆ. ಮರಗಳಿಗೆಲ್ಲ ಹಬ್ಬಿರುತ್ತೆ, ಈ ಟೈಮಲ್ಲಿ ಒಣಗೋಗುತ್ತೆ, ಬೆಂಕಿ ಹಚ್ಚೋಷ್ಟ್ರೊಳಗಡೆ ಒಳ್ಳೆ ಪೆಟ್ರೋಲ್ ಸುರಿದಂಗೆ ಸುಟ್ಕೊಂಡು ಹೋಗುತ್ತೆ. ಇದರಿಂದ ಬೇರೆ ಗಿಡಗಳು ಬೇರೆ ಮರಗಳು ಕೂಡ ಬೆಳೆಯಲ್ಲ ತುಂಬ. ಇದು ಅವಳಿಗೆ ಬೇಕಾಗಿರೋ ಸಾರಾಂಶ, ಅದಕ್ಕೆ ಬೇಕಾಗಿರೋ ಫುಡ್ಡೆಲ್ಲ ಇದೇ ತಿನ್ಕೊಂಬಿಡುತ್ತೆ ಈ ಗಿಡಗಳ. ಅದರಿಂದ ನೇಟಿವ್ ಸ್ಪೀಶೀಸ್ ಎಲ್ಲ ನಾಶನೂ ಆಗ್ತವೆ ಈ ಲ್ಯಾಂಟನಾಯಿಂದ.
Black dirt.
ಹ್ಞೂ.
ಬ್ಲ್ಯಾಕ್ ಡರ್ಟ್ ಕುತ್ಕೊಂಡ್ಬಿಟ್ಟಿರ್ತಾನ ಅದ್ರ ಮೇಲೆ.